ಹಲೋ ಕಿರಣ್.
ಹಲೋ, ಹಾ ಹೇಳ.
ಹಾ
ಹಾ ಹೇಳ್ರಿ.
ಹಲೋ ಕಿರಣ್.
ಹಾ ಹೇಳು.
ಏ ಸಿದ್ಲಿಂಗ, ನೀ ಯಾರ? ನಾ ಏನ್ ಶಂಟ ಮಾಡ್ಲಿ? ನೀ ಯಾರ ಅದನ್ನ ಹೇಳ.
ಮಗ, ಟ್ರೂ ಕಾಲರ್ ಚೆಕ್ ಮಾಡಿನ, ನಿಂದೆಲ್ಲಿ ಎಲ್ಲ ಪ್ರೂಫ್ ಎಲ್ಲ ನನ್ನ ಕಡೆ ಐತಿ ಇಲ್ಲಿ.
ಕಿರಣ್ ಹೌದಿಲ್ಲ ನೀನ?
ನಾನು ಕಿರಣ್ ಅಲ್ಲ, ನಿನ್ ಟ್ರೂ ಕಾಲರ್ ಎಲ್ಲ ಚೆಕ್ ಮಾಡಿ ಸಣ್ಣ ಯಾರು ನಿನ್ ಮನೆಗೆ ಬರತ್ತ ನೋಡಿ ಗಾಡಿ.
ಹೌದಂದ್ರ ಹೌದನ್ನ, ಇಲ್ಲ ಇಲ್ಲ ಅನ್ನ. ತುಣ್ಯಪ್ಪ, ಜಾಸ್ತಿ ಮಾತಾಡ.
ಏ ಪುಣ್ಯಪ್ಪ ಅಲ್ಲೋ.
ಹಾ
ಇದು
ಏ ನಾನ ನನ್ ರೊಕ್ಕ ಖರ್ಚು ಮಾಡಿ ನಾನ ಹಚ್ಚಿನ, ನನಗ್ ಗೊತ್ತೈತಿ ಮಿಂಡ್ರಿ ಮಗನ, ನೀ ಅದ್ನ ಹೇಳೋದು ಬೇಡ.
ನಿನ್ ರೊಕ್ಕ ಖರ್ಚು ಮಾಡಿ ಹೋಮ್ ಮಿಂಡ್ರಿ ಮಗನ, ಮತ್ತೆ ನನಗೆ ಶಂಟಾರ ಹೋಮ್.
ನೀ ಕಿರಣ್ ಹೌದಿಲ್ಲ
ಹೆಂಗ ಬೇಡ ನೋಡೈತಿಯೋ ಅದು
ಸಿದ್ಲಿಂಗ?
ಹಿಂಗ ಹೇಳೇನ
ಹಾ ಏ ಮತ್ತೆ ನಿನ್ನ ಮತ್ತೆ ಈಗ ಮತ್ ನಂತ ಇದು ಸಿಟ್ಟು ತರಿಸ್ಬೇಡ.
ನಾನು ಶೆಂಟ್ ತರಿಸಿ ಮಗನ, ಮತ್ತೆ ನಾಯಿ ಹೊಡೆದ ಹೊಡಿತೀನಿ ಮತ್ತೆ.
ಕಿರಣ್ ಹೌದಾ ಅಲ್ಲ? ಅಲ್ಲ ಅಲ್ಲ ಅಂದ್ರ ಮುಚ್ಚಿಕೊಂಡು ಫೋನ್ ಇಡ ಅಷ್ಟೇ.
ಮುಚ್ಕೊಂಡು ಫೋನ್ ಹೊಡ, ನೀನ್ ಫೋನ್ ಮಾಡಿದ, ನಾನು ಫೋನ್ ಮಾಡಿದ ಸುಡ ಮಗನ ನಿಂದೆ ಮಾಡಿಲ್ಲ ನಿಂದೆಲ್ಲ ಕೇಳಿ ಸೊಮ್ಮ ಮಗನ.
ಜಾಸ್ತಿ ಏನ್ ಹೆಂಡನ ಮಾಡಂಗಿಲ್ಲ. ನಾನ ನನ್ ರೊಕ್ಕ ಖರ್ಚು ಮಾಡಿ ನಾನ ಹಚ್ಚಿನ, ನನಗ್ ಗೊತ್ತೈತಿ ಮಿಂಡ್ರಿ ಮಗನ, ನೀ ಅದ್ನ ಹೇಳೋದು ಬೇಡ.
ನಿನ್ ರೊಕ್ಕ ಖರ್ಚು ಮಾಡಿ ಓ ಫೋನ್ ಮಗನ, ನಿಂದ ಫ್ರೀ ಕಾಲ್ ಐತಿಲ್ಲ ನಿನ್ನ.
ಅಂದ್ರ ಹೇಳಂಗಿಲ್ಲ, ಮತ್ತೆ ಕ್ಯಾರಾಗಿರ ತಗೊಂಡ ಬರ್ತವೆ. ಬ್ಯಾಡ.
ಸುಡ ಮಗನ, ಟ್ರೂ ಕಾಲ್ ಚೆಕ್ ಮಾಡಿ ಕಂಪ್ಲೀಟ್ ಆಗ್ತೈತಿ ನೋಡಿ ನಂಬರ್ ಮೇಲೆ.
ಬೈಗಳ ಬಾಳ ಬರ್ತಾವ ನನಗ್ ತಮ್ಮ, ಇಡು ಫೋನ್ ಅಷ್ಟ.
ಎಲ್ಲಿ ಐತಿ ಮಾಡ್ತೀನಿ ಗಾಡಿ
ಹಾ ಹಲೋ
ಗಾಡಿ ಬರತ್ ನೋಡಿ ನಮ್ಮ ಮನೆ ಸ್ಟೇಷನ್ಗೆ.
ಮಾಡಿ ನಾನ ಹಚ್ಚಿನ, ನನಗ್ ಗೊತ್ತೈತಿ ಮಿಂಡ್ರಿ ಮಗನ, ನೀ ಅದ್ನ ಹೇಳೋದು ಬೇಡ.
ಹೋಗ್ಕ ತಡಿ, ಹಾಳಕ್ ಹೋಗ್ಕ.
ಜಾಸ್ತಿ ಮಾತಾಡಬೇಡ. ಹಲೋ.
ಜಾಸ್ತಿ ಅಲ್ಲ, ಹೆಂಗ ಮಾತಾಡ್ತೀವೋ? ಮೊದಲು ಫೋನ್ ಹಚ್ಚಿ ಕರೆಕ್ಟ್ ಮಾತಾಡೋದು ಕರೆ ಸೋಳ ಮಗ.
ಹಾ ಮಿಸ್ಟೇಕ್ ಆಗೈತೆ ತೋರಿ ಸರ್. ಅದು ನನಗ ನಮ್ ಫ್ರೆಂಡ್ ಕಿರಣ್ ಅವ್ರ ಅಂತೇಳಿ ನಂಬರ್ ಕೊಟ್ಟಿದ್ದಾರ್ರಿ,
ಯಾ ಆ ಕಿರಣ ಕಿರಣ ಫೋನ್ ಮಾಡಿ ಸೋಳ ಮಗ ನೀ.
ಮಾಡಿದ್ದೆ, ಬೇಜಾರಾಗ್ಬೇಡ್ರಿ.
ಕರೆಕ್ಟ್ ಬೇಜಾರದ ನೀನು ಇಲ್ಲಿ ಸಿಕ್ಕ ಮತ್ತೆ ನಿಂಗೆ ಹೆಂಗ್ ಹೊಡಿತೀನಿ ಮತ್ತೆ.
ಏನ್ರಿ?
ಮತ್ ನೀನು ರಮ್ಮಸ್ತ ಮಸ್ತ್ ಬೈದನ ಪಾದ್ರಿ ಮಗ ಕೆಲಸ ಮಾಡ್ತಾನ ಮಗ ನಾನು.
ಅಲ್ಲ, ಅದಕ್ ಮಾಡಿದ್ದೆ, ಬೇಜಾರಾಗ್ಬೇಡ್ರಿ.
ಬೇಜಾರ್ ಬೇಜಾರ್ ಗೀಜಾರ್ ನರನ ಕಟ್ ಮಾಡ್ತಾನ ಮಗನ ಸಿಕ್ಕಾರ ಮತ್ತೆ.
ಏನ್ರಿ? ಅಲ್ಲ, ನೀವು ಹುಚ್ಚ ಸುಳ ಮಕ್ಳ ನಮ್ಗೆ ಗೊತ್ತೈತೆ, ಅದು ಪ್ರಶ್ನೆ ಬೇರೆ ರೀ.
ಏನಿಲ್ಲ, ನಿನ್ನ ನರನ
ನಾವ್ ಅಲ್ಲ, ನೀವು ಹುಚ್ಚ ಸುಳ ಮಕ್ಳ ನಮ್ಗೆ ಗೊತ್ತೈತೆ, ಅದು ಪ್ರಶ್ನೆ ಬೇರೆ.
ಇಲ್ಲಿ ಎರಡು ನರನ ತೆಗಿತಾರ ಮಗನ ಮಗ.
ಏನ್ರಿ? ಅಲ್ಲ,
ಉಡಾಡ್ ಹೆಂಗ ಬೇಕ, ಉಡಾಡ್ ಹೆಂಗ ಬೇಕು? ಮೊದಲು ಬೇದ ಮಾತ್ರ ರಮಸಾತನಿಗೆ.
ಹುಚ್ಚ ಸುಳ ಮಕ್ಳ ನಮ್ಗೆ ಗೊತ್ತೈತೆ, ಅದು ಪ್ರಶ್ನೆ ಬೇರೆ ರೀ.
ಚೆಕ್ ಮಾಡಿ ಬಸುಡು ಮಗ ಕಂಪ್ಲೇಂಟ್ ಮಾಡ್ತಾನ ಹೋಗಿ ನಂಬರ್ ಮೇಲೆ.
ನಾವ್ ಅದಕ್ಕೇನ್ ಬೇಜಾರಾಗಲ್ಲ. ಅದೇ ನಮ್ ಫ್ರೆಂಡ್ ಕೊಟ್ಟಿದ್ರಿ ನಂಬರ್.
ಬೇಜಾರಾಗೋದಲ್ಲ, ನಂಬರ್ ಕಂಪ್ಲೇಂಟ್ ಆಕೈತಿ ಮಗನ ಈ ನಂಬರ್ ಮೇಲೆ.
ಆತ್ ತೋರಿ ಹಂಗಾರ, ಬೇಜಾರಾಗಿಲ್ಲ ತೋರಿ.
ನೋಡ, ಮೊದಲು
ಬೇಜಾರ ನಾವೇನ್ ಸೆಂಟ ಮಾಡ್ಕೊಳನೆ, ಅದ್ರದ್ದೇನಲ್ಲ. ಬೇಜಾರ ನಾವೇನ್ ಸೆಂಟಾನ ಮಾಡಂಗಿಲ್ಲ.
ಬೇಡ ಸಮಸ್ಯೆ ಮಗನ.
ಸರಿ ರೀ, ಹೊಳ್ಳಿ ಇನ್ನೇ ಮಚ್ಚಾಕ್ ಹೋಗ್ಬೇಡ್ರಿ, ಇದೊಂದ್ಸಲ ಹಚ್ಚಿರಿ, ಇನ್ನೇ
ಹೇಳುವ ಸಮಸ್ಯೆ ತಪ್ಪಾಗೈತ್ರಿ, ನೀ ತಪ್ಪಾಗೈತಿ ನಿಂದ. ಮೊದಲು ಶಾಡಾರ ಫೋನ್ ಮಾಡಿದ್ದೆ.
ಹೋಗ್ಬೇಡ್ರಿ ಹೊಳ್ಳಿ. ಸರಿ ಇಲ್ರಿ?
ನೀ ಹೇಳ್ತೀವ ಫೋನ್ ಇಟ್ಟು ಮಗನ ಅಲ್ಲಿಗೆ ಬರ್ತ ಗಾಡಿ.
ನನಗ್ ಗೊತ್ತೈತಿ ಮಿಂಡ್ರಿ ಮಗ, ನಾನಿ ಅದನ್ನ ಹೇಳೋದು ಬೇಡ.
ಏ ಮಿಂಟ್ರಿ ಮಗನ, ನಿನ್ನ ಮತ್ತ ಸಾದ್ರಿಗಿತ್ತ ಮಗನ ಹತ್ತು ಗಾಡಿ
ಇಡ ಅಷ್ಟ ಅಷ್ಟ, ಜಾಸ್ತಿ ಮಾತಾಡ.
ನಿನ್ನ ನಂಬರ್ ಮೇಲೆ.
ಹಾ, ಮಿಸ್ಟೇಕ್ ಆಗೈತೆ ತೋರಿ ಸರ್. ಅದು ನನಗ ನಮ್ ಫ್ರೆಂಡ್ ಕಿರಣ್ ಅವ್ರ ಅಂತೇಳಿ ನಂಬರ್ ಕೊಟ್ಟಿದ್ದಾರೆ, ಅದಕ್ ಮಾಡಿ.
ನಿನಗೆ ಅದಕ್ಕೆಲ್ಲ ನಿನ್ನ ನಂಬರ್ ಮೇಲೆ ಕಂಪ್ಲೇಂಟ್ ಆಗ್ತೈತಿ. ಡ್ಯಾನ್ಸ್ ನಿನ್ನ ಮನೆಗೆ ಬರುತ್ತೆ, ಸ್ಟೇಷನ್ ಹತ್ತಿರ ಗಾಡಿ.
ಬೇಜಾರಾಗ್ಬೇಡ್ರಿ. ಏನ್ರಿ? ಅಲ್ಲ, ನೀವು ಹುಚ್ಚ ಸುಳ
ಅಷ್ಟ.
ಅಲ್ಲ, ನೀವು ಹುಚ್ಚ ಸುಳ ಮಕ್ಕಳನ್ನ ನಮ್ಗೆ ಗೊತ್ತೈತೆ, ಅದು ಪ್ರಶ್ನೆ ಬೇರೆ ರೀ. ನಾವ್ ಅದಕ್ಕೆ
ಏ ಹುಸ್ಸೋಳ ಮಗನ, ನಾ ಹುಸ್ಸೋಳ ಮಕ್ಕಳ, ನೀವು ಹುಸ್ಸೋಳ ಮಗನ, ಹುಸ್ಸೋಳ ಮಗನ ಏನ್ ಸಾಯ ಹೊಡ ಬರ್ಲಿ ಮತ್ತ
ಬೇಜಾರಾಗಲ್ಲ. ಅದೇ ನಮ್ ಫ್ರೆಂಡ್ ಕೊಟ್ಟಿದ್ದಾರೆ ನಂಬರ್. ಆತ್ ತೋರಿ ಹಂಗಾರ, ಬೇಜಾರಾಗಿಲ್ಲ ತೋರಿ.
ಮಾಡಕತ್ತಾನ ಸುಮ್ಮನೆ ಬಾಡಿ ಅದ್ರ ಬಿಡ, ಕಟ್ ಮಾಡಲ್ಲ.
ಅಲ್ಲ, ಬೇಜಾರ ನಾವೇನ್ ಸೆಂಟ ಹಾರ್ಕಣಾನೆ, ಅದ್ರದ್ದೇನಿಲ್ಲ ಬೇಜಾರ, ನಾವೇನ್.